ನಮಸ್ಕಾರ ಎಲ್ರಿಗೂ, welcome back to my channel. So Deepavali ಹಬ್ಬದ ಶುಭಾಶಯಗಳು ಎಲ್ರಿಗೂ. ಸೊ ದೀಪಾವಳಿ ಹಬ್ಬದ ಅಮಾವಾಸ್ಯೆ ಈ ಸಲ 2 ದಿನ ಬಂದಿದೆ, ಸೋಮವಾರ ಮತ್ತು ಮಂಗಳವಾರ. ನಾನು ಲಕ್ಷ್ಮೀ ಪೂಜೆನ ಸೋಮವಾರ ಮಾಡ್ಕೊಂಡಿದ್ದೀನಿ. ಅಂದರೆ ಇದು ನಿನ್ನೆಯ ವ್ಲಾಗ್, ಸೋಮವಾರ ಸಂಜೆ. ಮಂಗಳವಾರ ಸಂಜೆ ಅಷ್ಟೊತ್ತಿಗೆ ಅಮಾವಾಸ್ಯೆ ಆಗೋಗುತ್ತೆ ಅಂದ್ಬಿಟ್ಟು ಸೋಮವಾರನೇ ಮಾಡಿಕೊಂಡೆ. ಈ ಥರ ಸಿಂಪಲ್ಲಾಗಿ ಲಕ್ಷ್ಮೀ ಪೂಜೆ ಮಾಡಿದ್ದೀನಿ. ನೈವೇದ್ಯಕ್ಕೆ ಅಂತ ಡ್ರೈ ಫ್ರೂಟ್ಸು, ಬೆಲ್ಲದನ್ನ, ಚಿತ್ರಾನ್ನ, ಮೊಸರನ್ನ, ಪುಳಿಯೋಗರೆ ಮತ್ತು ಹಾಲನ್ನು ಇಟ್ಟಿದ್ದೀನಿ. ಜೊತೆಗೆ ಸಜ್ಜಿಗೆ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಹಣ್ಣು ಮತ್ತು ಮಡ್ಲಕ್ಕಿ, ಅದ್ರ ಜೊತೆ ಸೀರೆ ಎಲ್ಲ ಇಟ್ಕೊಂಡಿದ್ದೀನಿ. ಸೊ ಹಬ್ಬ ಮಾಡಿ ತುಂಬಾ ಖುಷಿ ಆಯಿತು. ಸಿಂಪಲ್ಲಾಗಿ ಮಾಡಿದರೂ ತುಂಬ ಖುಷಿ ಆಯಿತು ಈ ಸಲ ಹಬ್ಬ ಮಾಡಿ. ಸೊ ಪ್ರತಿ ವರ್ಷ ನಾನು ದೀಪಾವಳಿಗೆ ಲಕ್ಷ್ಮೀ ಪೂಜೆ ಮಾಡ್ಕೊಳೋದು. ಸೊ ಹೊರಗಡೆ ಎಲ್ಲ 5 ದಿನ ನಾನು ದೀಪ ಹಚ್ತೀನಿ. ಆ್ಯಂಡ್ ತುಳಸಿ ಕೂಡ ಹಬ್ಬ ಆಗಿರೋದ್ರಿಂದ ಕೆಳಗಡೆ ಇಟ್ಕೊಂಡಿದ್ದೀನಿ ಪೂಜೆ ಮಾಡೋಕ್ಕೆ ಅಂತ. ಹೋಪ್ ಈ ಚಿಕ್ಕ ವ್ಲಾಗ್ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you so much for watching.